ಅದೇ ನಿಮಗೆ ಆ ಒಂದು ಪ್ರೊಟೆಕ್ಷನ್ ಅಂದ್ರೆ ಏನಾಗಿ ಇಮ್ಯುನಿಟಿ ರಿಲೇಟೆಡ್ ಇಶ್ಯೂಸ್ ಇತ್ತು, ಅದ್ ತಿಂದ್ರೆ ಕೋಲ್ಡ್ ಆಯ್ತು, ಇದು ತಿಂದ್ರೆ ಹೀಟ್ ಆಯ್ತು, ಅದಕ್ಕೆ ಹೋದೆ ಇದಕ್ಕೆ ಹೋದೆ, ಆ ಥರ ಇಮ್ಯುನಿಟಿ ಇಲ್ಲ ಅಂದ್ರೆ ಆ ಇಮ್ಯುನಿಟಿ ಕೊಡೋದು ನಿಮ್ ದೇಹಕ್ಕೆ ಯಾವ್ದು ಅಂದ್ರೆ ಯಾಂಗ್ ಎನರ್ಜಿ, ಬಿಸಿ. ಓಕೆ, ನೀವು ಒಂದ್ ದೇಹದಲ್ಲಿ ಯಾಂಗ್ನ ರೈಸ್ ಮಾಡಿದ್ರೆ ನಿಮ್ಗೆ ಯಾವ ಕೋಲ್ಡ್ ಇಲ್ಲ, ಕಾಫ್ ಇಲ್ಲ, ಫುಡ್ ಇನ್ಫೆಕ್ಷನ್ ಆಗಲ್ಲ. ಅದೇ ಇನ್ ಕಳ್ಕೊಳೋದು ಯಾಂಗ್ ಕಳ್ಕೊಳೋದು ಹೇಗಪ್ಪ ಅಂತಂದ್ರೆ, ಬೆಳಿಗ್ಗೆ ಲೇಟಾಗಿ ಎದ್ದೇಳಿ ಯಾಂಗ್ ಕಡಿಮೆ ಆಗುತ್ತೆ, ರಾತ್ರಿ ಲೇಟಾಗಿ ಮಲ್ಕೊಳ್ಳಿ ಇನ್ ಕಡಿಮೆ ಆಗುತ್ತೆ. ನೀವು ದೊಡ್ಡ ಕಾಯಿಲೆ ಬರೋದಕ್ಕೆ ಏನೋ ದೊಡ್ಡದಾಗಿ ತಪ್ಪು ಮಾಡ್ಬೇಕು, ಕರ್ಮ ಮಾಡಿರ್ಬೇಕಂತೇನಿಲ್ಲ. ಲೇಟಾಗಿ ಏಳೋದು, ಲೇಟಾಗಿ ಮಲಗೋದು. ಯಾರು ಮಾಡ್ತಾರೆ ಅದನ್ನ? ಅಪ್ಪ ಅಮ್ಮ ಕರೆಕ್ಟ್ ಟೈಮಿಗೆ ಮಲ್ಕೋತಾರೆ. ಮಕ್ಕಳೇ ಎಸ್ಪೆಷಲಿ this generation ಲೇಟಾಗಿ ಎದ್ದೇಳ್ತಾ ಇದ್ದಾರೆ. ಯಾವತ್ತೋ ಒಂದ್ ದಿವಸ ಎದ್ದೇಳ್ತಿದಾರೆ ಅಂದ್ರೆ ತೊಂದ್ರೆ ಇಲ್ಲ, ಯಾವತ್ತೋ ಒಂದ್ ದಿವಸ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ಮಲಗ್ತಾರೆ ಅಂದ್ರೆ ತೊಂದ್ರೆ ಇಲ್ಲ. ಅದನ್ನೇ ಕೆಲವು ವರ್ಷಗಳ ಕಾಲ ಮಾಡಿದಾಗ ಡೆಫಿನೆಟ್ ಆಗಿ ಲೇಟಾಗಿ ಎದ್ದೇಳ್ದಾಗ ಯಾಂಗ್ ಕಮ್ಮಿ ಆಗುತ್ತೆ, ಬೆಳಿಗ್ಗೆ ಎದ್ದೇಳ್ದ ಲೇಟಾಗಿ ಮಲಗಿದಾಗ ಇನ್ ಕಮ್ಮಿ ಆಗುತ್ತೆ. ಅವ್ರಿಗೆ ಎರಡೂ ತರ ಕಾಯಿಲೆಗಳು ಇರ್ತವೆ. ಹಾಗಾಗಿ ಲೈಫ್ ಸ್ಟೈಲ್ ಅಂದ್ರೆ ಏನಿಲ್ಲ, ನೇಚರಲ್ಲಿ ಇನ್ ಅಂಡ್ ಯಾಂಗ್ ಯಾವಾಗ ಚೇಂಜ್ ಆಗುತ್ತೆ ಅದೇ ತರ ನಿಮ್ಮ ದೇಹದಲ್ಲಿ, ನಿಮ್ಮ ವರ್ಕಲ್ಲಿ, ನಿಮ್ಮ ಥಿಂಕಿಂಗ್ ಅಲ್ಲಿ, ನಿಮ್ಮ ಊಟದಲ್ಲಿ ಆ ಇನ್ ಅಂಡ್ ಯಾಂಗ್ ಚೇಂಜ್ ಆಗ್ತಾ ಹೋಗ್ಬೇಕು. ನಾ ರಾತ್ರಿ ಐಸ್ ಕ್ರೀಮ್ ತಿಂದೆ, ಫ್ರೂಟ್ ಸಾಲೆಡ್ ತಿಂದೆ, ರಾ ವೆಜಿಟೇಬಲ್ಸ್ ತಿಂದೆ ಅಂತಂದ್ರೆ ನಿಮ್ ಯಾಂಗ್ ಡೌನ್ ಆಗುತ್ತೆ. ಹಾಗಾಗಿ ಕೇರ್ಫುಲ್ ಆಗಿ ನಿಮ್ಮ ಊಟ ಮತ್ತು ದಿನಚರಿನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Next come to yin and yang deficiency. Upward ಇದೆ ಅದು ಯಾಂಗ್, ಅದೇ ಡೌನ್ವರ್ಡ್ ಆಗ್ತಾ ಇದೆ ಅಂದ್ರೆ ಇನ್. ಫಾರ್ ಎಕ್ಸಾಂಪಲ್, ಕೆಲವೊಂದು ಸಿಂಪ್ಟಮ್ಸ್ ನಿಮಗೆ ಲೋವರ್ ಪಾರ್ಟ್ ಆಫ್ the ಬಾಡಿನಲ್ಲಿ ಇರುತ್ತೆ, ಡೆಫಿನೆಟ್ ಆಗಿ ಅದು ಇನ್ ರಿಲೇಟೆಡ್ ಇಶ್ಯೂಸ್ ಇರುತ್ತೆ. ಅದೇ ತರ ನಿಮಗೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಇತ್ತು, vitamin D three, vitamin B twelve, calcium, ಆ ತರ ನ್ಯೂಟ್ರಿಷನಲ್ ಪ್ರಾಬ್ಲಮ್ಸ್ ಇತ್ತು ಅಂತಂದ್ರೆ ಅದು ಇನ್ ರಿಲೇಟೆಡ್, ಇನ್ ಡಿಫಿಷಿಯನ್ಸಿ. ಅದೇ ನಿಮಗೆ ಆ ಒಂದು ಪ್ರೊಟೆಕ್ಷನ್ ಅಂದ್ರೆ ಏನಾಗಿ ಇಮ್ಯುನಿಟಿ ರಿಲೇಟೆಡ್ ಇಶ್ಯೂಸ್ ಇತ್ತು, ಅದ್ ತಿಂದ್ರೆ ಕೋಲ್ಡ್ ಆಯ್ತು, ಇದು ತಿಂದ್ರೆ ಹೀಟ್ ಆಯ್ತು, ಅದಕ್ಕೆ ಹೋದೆ ಇದಕ್ಕೆ ಹೋದೆ, ಆ ತರ ಇಮ್ಯುನಿಟಿ ಇಲ್ಲ ಅಂದ್ರೆ ಆ ಇಮ್ಯುನಿಟಿ ಕೊಡೋದು ನಿಮ್ ದೇಹಕ್ಕೆ ಯಾವ್ದು ಅಂದ್ರೆ ಯಾಂಗ್ ಎನರ್ಜಿ, ಬಿಸಿ. ಓಕೆ, ನೀವು ಒಂದ್ ದೇಹದಲ್ಲಿ ಯಾಂಗ್ನ ರೈಸ್ ಮಾಡಿದ್ರೆ ನಿಮ್ಗೆ ಯಾವ ಕೋಲ್ಡ್ ಇಲ್ಲ, ಕಾಫ್ ಇಲ್ಲ, ಫುಡ್ ಇನ್ಫೆಕ್ಷನ್ ಆಗಲ್ಲ. ನಿಮ್ಗೆ ಇಮ್ಯುನಿಟಿ ಆಲ್ಮೋಸ್ಟ್ ರೈಸ್ ಆಗಿರುತ್ತೆ. ಇಮ್ಯುನಿಟಿ ಅಂತಂದ್ರೆ ನೀವು ಏನೇ ಒಂದು ನಿಮ್ಮನ್ನ ಅಟ್ಯಾಕ್ ಮಾಡ್ಬೇಕು, ಕೋಲ್ಡ್ ಆಗಿರ್ಬೋದು, ಹೀಟ್ ಆಗಿರ್ಬೋದು, ಇನ್ಫೆಕ್ಷನ್ ಆಗಿರ್ಬೋದು, ಅದಕ್ಕೆ ನೀವು ತಡೆ ಒಡ್ತಾ ಇದ್ದೀರಾ, ಅದು ಇಮ್ಯುನಿಟಿ. ಅದು ತಡೆ ಒಡ್ಬೇಕು ಅಂದ್ರೆ ನಿಮಗೂ ಅಟ್ಮಾಸ್ಫಿಯರ್ಗೂ ಏನ್ ಡಿಫ್ರೆನ್ಸ್? ಇಲ್ಲಿ ಅಟ್ಮಾಸ್ಫಿಯರ್ ಅಲ್ಲಿ ಹೊರಗಡೆ ಒಂದು ಫಂಗಸ್ ಆಗುತ್ತೆ, ಬ್ಯಾಕ್ಟೀರಿಯಾ ಬೆಳೀತೈತೆ ಅಂದ್ರೆ ಅಲ್ಲಿರೋ ಎನ್ವೈರ್ಮೆಂಟ್ಗೂ ನಿಮ್ಮ ದೇಹಕ್ಕೂ ಏನ್ ಡಿಫ್ರೆನ್ಸ್ ಇದೆ? ಆ ಡಿಫ್ರೆನ್ಸ್ ಒಂದೇ, ಏನ್ ಹೇಳಿ?
ಟೆಂಪ್ರೇಚರ್. ಹೊರಗಿರ್ತಕ್ಕಂಥ ಟೆಂಪ್ರೇಚರು ಎಷ್ಟಿದೆ? ಟ್ವೆಂಟಿನೋ twenty five twenty six low temperature ಇರುತ್ತೆ, ಅಲ್ಲಿ ಫಂಗಸ್ ಬೆಳೀತೈತೆ. ಅದೇ ಟೆಂಪ್ರೇಚರು, ಅದೇ ಲ್ಯಾಕ್ ಆಫ್ ಹೀಟ್ ನಿಮ್ ಬಾಡಿನಲ್ಲಿ ಇದ್ರೆ ಸೇಮ್ ಅದು ಬಂದ್ಬಿಟ್ಟು ನಿಮ್ ದೇಹದಲ್ಲಿ ಸ್ಕಿನ್ ಇನ್ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ, ಓಕೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ, ಕೋಲ್ಡ್ ಕಾಫ್ ಆಗುತ್ತೆ, ಆಗತ್ತಲ್ವಾ? ಸೊ ಇದೆಲ್ಲ ಆಗ್ತಾ ಇದೆ ಅಂದ್ರೆ ಅದರ ಅರ್ಥ ಏನು? ನಿಮ್ ಬಾಡಿನಲ್ಲಿ ಆ ಒಂದು ಯಾಂಗ್ ಎನರ್ಜಿ ಇಲ್ಲ, ವಾರ್ಮ್ ಇಲ್ಲ. ಅದು ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು. ನಿಮಗೆ ಇನ್ಫೆಕ್ಷನ್ಸ್ ಆಗ್ಬಾರ್ದು, ನಿಮ್ಮ ಇಮ್ಯುನಿಟಿ ರೈಸ್ ಆಗ್ಬೇಕು ಅಂತಂದ್ರೆ ಸುಮಾರು ಅಡ್ವರ್ಟೈಸ್ಗಳು ನೋಡಿರ್ತೀರ, ಹೀರೋ ಹೀರೋಯಿನ್ ಬಂದು ತೋರಿಸ್ತಾರೆ, ಇದು ತಿನ್ಬಿಡಿ, ಇದು ಕುಡಿದ್ಬಿಡಿ, ಇದು ಮಾಡ್ಬಿಡಿ, ಇಮ್ಯುನಿಟಿ ಬಂದ್ಬಿಡುತ್ತೆ ಅಂತ. ಅದಷ್ಟು ಸುಲಭ ಆಗಿದ್ರಿಗಿನಾಗಿ ಇಷ್ಟು ಎಂಟೈರ್ ಪಾಪ್ಯುಲೇಷನ್ ಸಫರ್ ಆಗ್ತಾ ಇರ್ಲಿಲ್ಲ. ಪ್ರತಿ ಮನೆಯಲ್ಲಿ ಇವತ್ತು ಹೇಗಾಗ್ಬಿಟ್ಟಿದೆ ಅಂದ್ರೆ, ಒಂದ್ ಮಗು ಐತಂದ್ರೆ ಒಂದ್ ನೆಬುಲೈಸೇಷನ್ ಕಿಟ್ ಇರ್ತೈತೆ. ಆ ಸ್ಟೇಜಿಗೆ ಬಂದಿದೀವಿ ನಾವ್ ಇವತ್ತು. ಒಬ್ಬ ಒಂದು ಮಗು ಇದೆ, ಇಲ್ಲಿ ಎಲ್ಡರ್ಸ್ ಇದಾರೆ ಅಂದ್ರೆ ಒಂದು ಡೈಪರ್ಸ್ ಇದೆ. ಆ ತರ ಆಗ್ತಾ ಇದೆ ಅಂತಂದ್ರೆ ನಿಮ್ಮ ಇಮ್ಯುನಿಟಿ ಲೋ ಆಗ್ತಾ ಇದೆ. ಆ ಇಮ್ಯುನಿಟಿ ಏನೋ ತಿಂದ್ರೆ ಬರೋದಲ್ಲ, ಏನೋ ಮಾಡಿದ್ರೆ ಬರೋದಲ್ಲ, ನಿಮ್ಮ ದೇಹದಲ್ಲಿ ಯಾಂಗ್ನ ರೈಸ್ ಮಾಡ್ಬೇಕು. ಅದು ಊಟದಿಂದ ಮಾಡ್ಬೋದು, ಆಕ್ಟಿವಿಟಿಯಿಂದ ಮಾಡ್ಬೋದು, ಮೆಂಟಾಲಿಟಿಯಿಂದ ಮಾಡ್ಬೋದು. ನಿಮ್ಮ ಇಮ್ಯುನಿಟಿ ಲೋ ಆಗೋದಕ್ಕೆ ನೀವೇನಾಗೋದ್ ಬೇಡ, ಬೇಜಾರಾಗಿ ಡಿಪ್ರೆಸ್ಡ್ ಆಗ್ಬಿಟ್ರೆ ಆಯ್ತು, ಇಮ್ಯುನಿಟಿ ಲೋ ಆಗ್ಬಿಡ್ತೈತೆ. ಸೊ ಹಾಗಾಗಿ ನಿಮ್ಮ ಯಾಂಗ್ನ ಆಲ್ವೇಸ್ ಐಯಲ್ಲಿ ಇಟ್ಕೋಬೇಕು. ಬಟ್ ಅದಕ್ಕೊಂದು ಲಿಮಿಟೇಷನ್ ಇದೆ, ಜಾಸ್ತಿ ಇಟ್ಕೋಬಾರ್ದು. ಸುಮಾರು ಜನ ಕರೋನಾ ಆದ್ಮೇಲೆ ನಮ್ಮ ಹತ್ರ ಬಂದಿದ್ರು, ಏನಾಗೈತಪ್ಪ, ಪೈಲ್ಸ್ ಆಗ್ಬಿಟ್ಟೈತೆ. ಯಾಕಾಯ್ತಪ್ಪ? ಕರೋನಾ ಬರಬಾರ್ದಂತ ದಿನ ಜಿಂಜರ್ ಟೀ ಕುಡಿತಿದ್ದೆ, ಬಿಸಿನೀರ್ ಕುಡಿತಿದ್ದೆ, ಆ ಅವ್ರ ಇವ್ರು ಹೇಳಿದ್ರ ಅಂತೇಳಿ ಚಕ್ಕೆ ಲವಂಗ ಹಾಕೊಂಡ್ ತಿಂದೆ ಕುಡ್ದೆ. ಅದ್ ತಪ್ಪಂತ ಹೇಳ್ತಾ ಇಲ್ಲ. ನೀವು ಜಿಂಜರ್ ಟೀ ಕುಡೀರಿ, ಬಿಸಿನೀರ್ ಕುಡೀರಿ, ವಾರ್ಮ್ತ್ ಬರುತ್ತೆ, ಅದಕ್ಕೊಂದು ಲಿಮಿಟ್ ಥ್ರೆಶೋಲ್ಡ್ ಇರುತ್ತಲ್ವಾ, ಅದಕ್ಕಿಂತ ಹೆಚ್ಚಿಗೆ ಮಾಡಿದಾಗ ಅಲ್ಲಿ ಇಲ್ಲಿ ಕಿತ್ಕೊಳ್ತೈತೆ. ಕೆಲವ್ರಿಗೆ ಮೌತ್ ಅಲ್ಸರ್ಸ್ ಆಗುತ್ತೆ, ಕೆಲವ್ರಿಗೆ ಕಣ್ಣೂರಿ ಆಗುತ್ತೆ, ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ಕೆಲವ್ರಿಗೆ ಪೈಲ್ಸ್ ಆಗುತ್ತೆ, ಕೆಲವ್ರಿಗೆ ಏರ್ ಫಾಲ್ ಆಗುತ್ತೆ, ಕೆಲವ್ರಿಗೆ ಸ್ಕಿನ್ ರ್ಯಾಷಸ್ ಆಗುತ್ತೆ. ಯಾಕೋ ಆಯ್ತಂದ್ರೆ ನೀವು ಯಾಂಗ್ನ ತುಂಬಾ ರೈಸ್ ಮಾಡ್ಬಿಟ್ಟಿದ್ರ. ಒಬ್ಬ ಮನುಷ್ಯನಿಗೆ yin and yang, heat and cold ಏನಂತ ಅರ್ಥ ಆಗ್ಬಿಟ್ರೆ ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ, ನೀವು ಡಾಕ್ಟರ್ನ ಭೇಟಿ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಪಕ್ಕ.